ಹಾಯ್ ಎಲ್ರಿಗೂ ನಮಸ್ತೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್. ಸೊ ಇವತ್ತಿನ ವಿಷಯ ಏನಂದರೆ, ನೇಗಿಲು ಮಾಡಲಿಕ್ಕೆ ಹೊರಟಿದ್ದೀನಿ. ಎಂತಕ್ಕಂದರೆ ನನ್ನ ಮಗನಿಗೆ ಫ್ಯಾನ್ಸಿ ಡ್ರೆಸ್ ಹಾಕಿಸ್ತಿದ್ದೇನೆ. ರೈತ ಏನು ಪ್ಲ್ಯಾನ್ ಇರಲ್ಲ, ಸಡನ್ನಾಗಿ ಡಿಸೈಡ್ ಮಾಡ್ತೀನಿ. ಸೊ ನೋಡುವ, ಟ್ರೈ ಮಾಡುವ ಅಂತ. ಈಗ ಕಟ್ ಮಾಡಿ ಒಂದು ಕಾರ್ಡ್ಬೋರ್ಡ್ ಶೀಟ್ನ ಕಟ್ ಮಾಡಿ ಅದರಲ್ಲಿ ನೇಗಿಲು ಮಾಡುವಂತ ಮಾಡಿದ್ದು. ಅಷ್ಟೇನು ಪ್ಲ್ಯಾನ್ ಇರಲಿಲ್ಲ, ಮೊಬೈಲಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಮಾಡಿದ್ದು. ಹೇಗೆ ಬಂದಿದೆ ಅಂತ ನೀವು ನೋಡಿ. ನಮ್ಮ ಮನೆಯಲ್ಲಿ ಬೇರೆ ಕತ್ರಿ ಇರಲಿಲ್ಲ ಅದು ಆದ ಕಾರಣ ಸೊ ನಾನು ಅತ್ತೆ ಮತ್ತು ಅಜ್ಜಿದು ಬೀಡಿ ಕತ್ತರಿಸಿದ್ದು ಕತ್ತರಿಯಲ್ಲಿ ಕಟ್ ಮಾಡ್ತಾ ಇದ್ದೆ. ಸೊ ಎರಡೂ ಕತ್ತರಿ ಯೂಸ್ ಮಾಡಿದೆ ನಾನು, ಬಟ್ ಎರಡೂ ಕೂಡ ಡಬ್ಬ ಥರ ಇತ್ತು ಅಂತ ಹೇಳೋದಿಲ್ಲ, ಯಾಕಂದರೆ ಅದು ಅದು ಎಳೆ ಕಟ್ ಮಾಡೋ ಕತ್ತರಿ ಅಲ್ಲ. ಸೊ ನನಗಿದು ರಟ್ಟು ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇತ್ತು. ಆದರೂ ಕಷ್ಟ ಪಟ್ಕೊಂಡು ಹೇಗೋ ಒಂದು ಮಾಡಿಬಿಟ್ಟೆ. ಇದು ರಿಪಬ್ಲಿಕ್ ಡೇ ಇದು ಹಿಂದಿನ ದಿನದ್ದು ಲಾಗ್. ಸೊ ಇದು ಪ್ರಿಪ್ರೇಷನ್ ಅಂದರೆ ಪ್ರಿಪ್ರೇಷನ್ ಅಂದರೆ ನಾನು ನೇಗಿಲು ಮತ್ತು ರೈತನ ಕತ್ತಿ ಹೇಗೆ ಮಾಡಿದಂತ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಇದೆ, ನೋಡ್ಬೋದು ನೀವು. ಸೊ ಹಾಗೂ ಹೀಗೂ ಕಷ್ಟಪಟ್ಟು ಹೇಗೋ ಒಂದು ಮಾಡಿ ಮುಗಿಸಿದೆ. ಸೊ ಅಷ್ಟೊತ್ತಿಗೆ ತಮ್ಮ ಮಗುನ ಕರ್ಕೊಂಡು ನಮ್ಮದು ಕಲ ಇದೆ, ಕಲ ಅಂತ ಹೇಳ್ತಾರೆ ದೈವ ದೇವಸ್ಥಾನ. ಸೊ ಅಲ್ಲಿ ತಮ್ಮನ ಜೊತೆ ಅವನು ಹೋದ. ಆದಮೇಲೆ ನಂಗೆ ಸ್ವಲ್ಪ ಒಳ್ಳೆಯದಾಯಿತು, ಇಲ್ಲಾಂದರೆ ಅವನು ಬಿಡುವುದಿಲ್ಲ ನನಗೆ ಎಂತ ಮಾಡಲಿಕ್ಕೆ ಕೂಡ. ಅವನು ಹೋದ್ಮೇಲೆ ನಾನು ಅದಕ್ಕೆ ಇನ್ನು ಕತ್ತಿಯೊಂದು ಮಾಡಬೇಕಂತ ಕತ್ತಿ ಕೂಡ ಡ್ರಾಯಿಂಗ್ ಮಾಡಿ ಅದನ್ನು ಕಟ್ ಮಾಡಿ ಮುಗಿಸಿ ಬಿಟ್ಟೆ. ಇನ್ನು ಮುಂದಿನ ಕೆಲಸ ಬಣ್ಣ ಹಚ್ಚೋದು. ನನ್ನ ಜೊತೆ ಬೇರೆ ಯಾವುದೇ ಕಲರ್ಸ್ ಅದು ಇದು ಎಂಥದ್ದು ಇರಲಿಲ್ಲ. ನಾನು ಸ್ನೇಹ ಟ್ರಿಪ್ಪಿಗೆ ಹೋಗಿದ್ಲು, ಸೊ ಅವಳದು ಸ್ವಲ್ಪ ಬಣ್ಣ ಎಲ್ಲ ತಗೊಂಡು ಹಚ್ಚಿಬಿಟ್ಟೆ. ಬಂದು ಮಾತ್ರ ನನಗೆ ಸರಿ ಬೈತಾಳ ಅನ್ನೋದೊಂದು ಕನ್ಫರ್ಮ್ ಆಯಿತು. ಬಣ್ಣ ಹಚ್ಚೋಕ್ಕೆಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ಕಂಪ್ಲೀಟ್ ಮುಗಿಸಿಬಿಟ್ಟೆ. ನೋಡುವ ಹೇಗೆ ಬರ್ತದೆ ಅಂತ ಫೈನಲ್ ಲುಕ್. ಸೊ ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆಯದೇ ಬಂದಿದೆ. ಬಟ್ ಒಂದು ಬೇಜಾರಂದರೆ ಅವನು ಮನೆಯಲ್ಲಿ ಮಾಡಿದ ಹಾಗೆ ಸ್ಟೇಜಲ್ಲಿ ಮಾಡಲೇ ಇಲ್ಲ. ಸೊ ಇಲ್ಲಿ ನೇಗಿಲನ್ನೆಲ್ಲ ಇಟ್ಕೊಂಡು ಆಟ ಆಡ್ತಿದ್ದ, ಅಲ್ಲಿ ಎಂಥದ್ದು ಕೂಡ ಇಲ್ಲ. ಮಕ್ಕಳು ಹಾಗೆ ಅಲ್ವಾ. ಇದು ಫೈನಲ್ ಲುಕ್, ನೇಗಿಲು ಮತ್ತು ಕತ್ತಿ. ಸೊ ಆದಮೇಲೆ ಅದಕ್ಕೆ ದನ ಮಾಡುವಂಥ ಅಂಗಡಿಗೆ ಹೋಗಿ ಚಾರ್ಟ್ ಮತ್ತು ಥರ್ಮಕೋಲ್ ಶೀಟ್ ಎಲ್ಲ ತೊಗೊಂಡು ಬಂದ್ವಿ. ಈ ಒಂದು ಲೆಕ್ಕದಲ್ಲಿ ಒಂದು ಐಸ್ ಕ್ರೀಮ್ ಕೂಡ ಇತ್ತು ಆಯಿತಾ ನಮಗೆ. ಸೊ ಚಾರ್ಟ್ ಒಂದು ಅಂಗಡಿಯಲ್ಲಿ ಸಿಕ್ತು, ಬಟ್ ಥರ್ಮಕೋಲ್ ಸಿಗಲಿಲ್ಲ. ಅದಕ್ಕೋಸ್ಕರ ತುಳುನಾಡು ಎಂಟರ್ಪ್ರೈಸಸ್ ಅಂತ ಒಂದು ಅಂಗಡಿ ಇದೆ ನಮ್ಮೂರಲ್ಲಿ. ಸೊ ಅಲ್ಲಿ ಹೋಗಿ ಅಲ್ಲಿಂದ ಥರ್ಮಕೋಲೆಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಕುತ್ಕೊಂಡು ಆಮೇಲೆ ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ತಿಂದು ಇವಳು ಕರು ಬಿಡಿಸ್ತಿದ್ಲು, ಇವರು ಹಸು ಬಿಡಿಸ್ತಾರೆ ಅಂತ ಹೇಳಿದರು. ಸೊ ಇವನು ಅಷ್ಟೊತ್ತಿಗೆ ಬಂದಿದ್ದಲ್ಲ, ಅವರಿಗೆ ಮಾಡಲಿಕ್ಕೇ ಬಿಡ್ತಿರಲಿಲ್ಲ. ತುಂಬ ಅಂದರೆ ತುಂಬ ತರಲೆ ಮಾಡ್ತಿದ್ದ. ಹಾಗೂ ಪಾಪ ಹೇಗೋ ಮಾಡಿದ್ರು ಇಬ್ಬರು ಕೂಡ. ನಾನು ಅದಕ್ಕೀಗ ಬಣ್ಣ ಹಚ್ಚೋದು ಕೆಲಸ ನಂದು, ಅದಕ್ಕೆ ನಾನು ಬಣ್ಣ ಹಚ್ಚಿದೆ. ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ನೋಡಿ ನೀವೇ. ಫೈನಲ್ ಲುಕ್ ಹೇಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಐದು ಗಂಟೆಗೆ ಸ್ನೇಹ ಟೂರಿಗೆ ಹೋಗಿದ್ದಾಳೆ ಅಂತ ಹೇಳಿದ್ನಲ್ಲ, ಆ ಟೂರ್ ಮುಗಿಸ್ಕೊಂಡು ಬರ್ತಾಳೆ ಇವತ್ತು. ಸೊ ಹಾಗೆ ನಾವು ಅವಳನ್ನು ಪಿಕ್ ಮಾಡಲಿಕ್ಕಂತ ಟೋಲ್ ಗೇಟಿಗೆ ಹೋದ್ವಿ, ನಾನು ಮತ್ತು ಇವರು. ಹೋಗಿ ತುಂಬ ಹೊತ್ತು ವೇಟ್ ಮಾಡಿದ್ವಿ, ಬರೋದು ಕಾಣ್ತಿರಲಿಲ್ಲ. ಸೊ ಎಲ್ಲಿದ್ದಾಳೆ ಅಂತ ಕಾಲ್ ಮಾಡಿ ಕೇಳಿದಾಗ ಎರ್ಮಲ್ ಹತ್ತಿರ ಇದ್ದೇವೆ ಅಂತ ಹೇಳಿದ್ಲು. ಸೊ ನಾವು ಹಾಗೆ ವೇಟ್ ಮಾಡ್ತಾ ಇದ್ವಿ. ಸೊ ಅಷ್ಟೊತ್ತಿಗೆ ಬಸ್ ಕೂಡ ಬಂತು, ಸ್ನೇಹ ಕೂಡ ಬಂದಳು. ಅವಳನ್ನು ಕರ್ಕೊಂಡು ಸೀದಾ ಮನೆಗೆ ಬಂದ್ವಿ.
One hour later.
ನಲವತ್ತು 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 ಏರ್ಗೆಂದು ಫುಲ್ ಆತೀನಿ.
ಸೊ ಆಯಿತು, ನಿನ್ನೆದು ವಿಡಿಯೋ ಪ್ರಿಪ್ರೇಷನ್ ವಿಡಿಯೋ ಎಲ್ಲ ನೋಡಿದ್ರಲ್ಲ ಹೇಗಿತ್ತು ಅಂತ. ಸಡನ್ಲಿ ಪ್ಲ್ಯಾನ್ ಮಾಡಿದ್ದು, ಪ್ಲ್ಯಾನ್ ಇರಲಿಲ್ಲ ಅಂತ ಕೂಡ. ಸೊ ನೋಡುವ ಹೇಗೆ ಮಾಡ್ತಾನಂತ. ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಸ್ಟೇಜ್ ಒಂದು ಸ್ಟೇಜ್ ಅಭ್ಯಾಸ ಆಗಬೇಕಂತ ಈ ವಯಸ್ಸಿನಲ್ಲೇ ನಾನು ಅವನಿಗೆ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಕಂದಮ್ಮನ ಮೇಲೆ ಇರಲಿ ಅಂತ ಹೇಳ್ತಾ ಈಗ ಮನೆಯಿಂದ ಹೊರಟಿದ್ದೇವೆ. ಸೊ ಇನ್ನು ಅಲ್ಲಿ ಇಲೆವೆನ್ ತ ಇಲೆವೆನ್ ಕ್ಲಾಕಿಗೆ ಸ್ಟಾರ್ಟ್ ಅಂತ ಹೇಳಿದ್ದಾರೆ ಫಂಕ್ಷನ್. ಸೊ ಅಷ್ಟೊತ್ತಿಗೆ ನಾನು ಕರ್ಕೊಂಡು ಹೋಗ್ತೇನೆ ಅವನನ್ನು. ನೋ ಅಲ್ಲಿಂದ ನಾನು ಮತ್ತೆ ನಿಮಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ನಾವು ಸಣ್ಣವರಿರಬೇಕಾದ್ರೆ ಇಲ್ಲಿ ಒಂದು ಫಂಕ್ಷನ್ ಆಗೋದಂದರೆ ತುಂಬ ಖುಷಿ, ತುಂಬ ಮಕ್ಕಳು ಸೇರ್ತಿದ್ರು. ಆದರೆ ಇವಾಗಿನ ಮಕ್ಕಳಿಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇಲ್ಲ, ಮೊಬೈಲ್ ಹುಚ್ಚು ಹಿಡಿದೋಗಿದೆ. ಸೊ ಪರವಾಗಿಲ್ಲ, ಆದರೆ ಕೆಲವು ಮಕ್ಕಳು ಬಂದಿದ್ದರು. ಆದಷ್ಟು ಮನೆಯವರು ಮೊಬೈಲ್ ಕೊಡೋದು ಬಿಟ್ಟು ಇಂತಹ ಸ್ಟೇಜ್ ಫಂಕ್ಷನ್ಗಳಿಗೆ, ಕಾರ್ಯಕ್ರಮಗಳಿಗೆ ಮಕ್ಕಳನ್ನು ಕಳಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ ಅಷ್ಟೇ.
ಭಾರತಿ ಇದು ಭಾರತ ದೇಶದ ಕವನ, ನಮ್ಮ ಭಾರತ ದೇಶದ ಕವನ.
ನನ್ನ ದೇಶವು ಪ್ರೀತಿಯ ಪ್ರತಿರೂಪವು, ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಸ್ಕೃತಿಯನ್ನೇ ಕೊಟ್ಟುಕೊಂದು ಮೆರೆದ ಪುಣ್ಯದಂತ ಭೂಮಿ.
मेरा मुल्क मेरा देश मेरा ये वतन, शांति का उन्नति का प्यार का चमन, इसके वास्ते
ನನ್ನೆ ಪಂತೆ ಪಂತೆ ತೂಲವಲ್ಲ ಅವು ತೂಲ.
ನಾವು ಭಾರತೀಯರು, ನಮ್ಮ ದೇಶ
सारे।
ಓಯ್ ಏನ್ ಅನ್ಪಾರ್.
ಭಾರತ, ನಾವು ಭಾರತೀಯರು.
ಇವರಿಗೆ ಸಂಸ್ಥೆ ಪರವಾಗಿ ಧನ್ಯವಾದಗಳು. ಪ್ರಥಮ ಸ್ಪರ್ಧಿ ಸ್ಪರ್ಧಿ ಪ್ರತೀಕ್ಷಾ.
ನಮ್ಮ ಪ್ರತೀಕ್ಷೆ ಈಗ ಹಾಡಾಡ್ತಾಳೆ ನೋಡಿ. All the best.
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದು ಕನ್ನಡ ನುಡಿಯ ಸಿರಿಯ, ಹಿಂದೂಸ್ತಾನದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು.
ಧನ್ಯವಾದಗಳು. ಮುಂದಿನ ಸ್ಪರ್ಧಿ ಶ್ರೀಮತಿ ಪೌಲ್ಸಿನ್ ಡಿಸೋಜ.
ओ मन में है विश्वास, पूरा है विश्वास, हम होंगे कामयाब ये।
ಇಲ್ಲಿಗೆ ಸಂಗೀತ ಸ್ಪರ್ಧೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ತಯಾರಿ ಹೂಕೊಟ್ಟುವ ಸ್ಪರ್ಧೆ. ಬಿಸಿಲಿನ ಅಭಾವ ಜಾಸ್ತಿ ಆಗಿದೆ. ಆನಂತರ ಇನ್ನಿತರ ಕೆಲವು ಕಾರ್ಯಕ್ರಮಗಳಿವೆ.
ಜಡ್ಜ್ಮೆಂಟ್ ಮುಗಿಸಿ ಬಂದರು.
ಹೂಕೊಟ್ಟುವ ಸ್ಪರ್ಧೆಯ ಸ್ಪರ್ಧಾಳುಗಳು ಆದಷ್ಟು ಬೇಗ ವೇದಿಕೆ ಬರಬೇಕು.
ಹೂ ಕಟ್ಟುವ ಸ್ಪರ್ಧೆ ಒಟ್ಟಿಗೆ ಛದ್ಮವೇಷ ಕೂಡ ಮಾಡಿದರು. ಈಗ ನೋಡಿ ನನ್ನ ಮಗನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ. ನೋಡಿದ್ರಲ್ಲ ನನ್ನ ಮಗನದ್ದು ಫ್ಯಾನ್ಸಿ ಡ್ರೆಸ್ ಹೇಗಿತ್ತು ಅಂತ ತಿಳಿಸಿ ಕಮೆಂಟ್ನಲ್ಲಿ. ಸೊ ಅದಾದಮೇಲೆ ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಇತ್ತು. ಏನೋ ಪ್ರಾಕ್ಟೀಸ್ ಮಾಡದೇನೆ ಮಕ್ಕಳು ಬಂದು ಚೆಂದ ಮಾಡಿ ಡ್ಯಾನ್ಸ್ ಮಾಡ್ತಿದ್ರು, ಖುಷಿಯಾಯಿತು ನೋಡಿ. ಅದಾದಮೇಲೆ ಮಕ್ಕಳಿಗೆ ಕೆಲವೊಂದು ಗೇಮ್ಸ್ ಎಲ್ಲ ಇಟ್ಟಿದ್ದರು. ಮಡಿಕೆ ಹೊಡೆಯೋದು, ಆದಮೇಲೆ ಮ್ಯೂಸಿಕಲ್ ಚೇರ್ಸ್. ಸಣ್ಣ ಪುಟಾಣಿ ಮಗು ಒಂದು ಮ್ಯೂಸಿಕಲ್ ಚೇರ್ಸಲ್ಲಿ ವಿನ್ ಆಯಿತು, ದೊಡ್ಡವರನ್ನೆಲ್ಲ ಬೀಟ್ ಮಾಡಿ. ಸೊ ಖುಷಿ ಆಯಿತು ನೋಡಿ. ಆದಮೇಲೆ ಅದಾದಮೇಲೆ ಪ್ರೈಸ್ ಅನೌನ್ಸ್ಮೆಂಟ್ ಕೂಡ ಮಾಡಿದರು. ಪ್ರತೀಕ್ಷನಿಗೆ ಕೂಡ ದೇಶಭಕ್ತಿ ಗೀತೆಯಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿತು, ತುಂಬ ಖುಷಿಯಾಯಿತು. ಅವಳು ಬರೋದ್ರಲ್ಲಿ ಇರಲಿಲ್ಲ, ನಾನು ಕರೆದದಕ್ಕೆ ಪಾಪ ಬಂದಳು. ಬಂದ ಬಹುಮಾನ ಯಾವುದೇ ಇರಲಿ, ನಾವು ಸೇರೋದು ಇಂಪಾರ್ಟೆಂಟ್ ಆಗ್ತದೆ. ಸೊ ಖುಷಿ ಇತ್ತು ಅವಳಿಗೆ ಕೂಡ. ಅದಾದಮೇಲೆ ತುಂಬ ಮಕ್ಕಳಿಗೆ ಕೂಡ ಪ್ರೈಸ್ ಎಲ್ಲ ಸಿಕ್ಕಿತು. ನನ್ನ ಮಗನಿಗೆ ಕೂಡ ಛದ್ಮವೇಷದಲ್ಲಿ ಫಸ್ಟ್ ಪ್ಲೇಸ್ ಬಂತು. ಸೊ ತುಂಬ ಖುಷಿಯಾಯಿತು. ಅದಾದಮೇಲೆ ಪ್ರೈಸೆಲ್ಲ ತಗೊಂಡು ನಾವು ಕೂಡ ಮನೆ ಆಚೆ ಹೊರಟ್ವಿ.
ಮ್ಯೂಸಿಕಲ್ ಚೇರ್ ಸಂಗೀತ ಕುರ್ಚಿ ಜೂನಿಯರ್ ವಿಭಾಗ ಫಸ್ಟ್ ಆಯುಷ್, ಸೆಕೆಂಡ್ ತೇಜಸ್ವಿನಿ.
Second, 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 second.
Shiyan Shiyan
ಇವರಿಗೆ ವಾಮನ್ Amin ಅವರು ಬಹುಮಾನ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಫಸ್ಟ್ ಆಯುಷ್.
ಹಾಯ್ ಮಂಪಲೆ, ಹಾಯ್ ಮಂಪಲೆ.
First place Roy boy Roy ಅಣ್ಣ, ರಾಯ್ ಅಣ್ಣ.
ಇಲ್ಲೊಂದು ಫಸ್ಟ್ ಪ್ಲೇಸ್, ಇಲ್ಲೊಂದು ಫಸ್ಟ್ ಪ್ಲೇಸ್.
ನೋಡಿದ್ರಲ್ಲ ನಮ್ಮ ಶ್ರೀಯನಿದು ಪರ್ಫಾರ್ಮೆನ್ಸ್. ಇದು ಫಸ್ಟ್ ಅವನದ್ದು ಸ್ಟೇಜ್, ಮತ್ತೆ ಫಸ್ಟ್ ಪ್ರೈಸ್ ಸಿಕ್ಕಿತ್ತು ಅವನಿಗೆ. ಹೀಗೆ ನಾವು ಅವನಿಗೆ ತುಂಬಾ ಸ್ಟೇಜ್ ಸಿಕ್ಲಿ ಅಂತ ನಾವು ಹೇಳ್ತಿದ್ದೇವೆ. ಮತ್ತೆ ಕನ್ನಡದಲ್ಲಿ ಹೀಗೆ ಅವಳು ವ್ಲಾಗ್ ಮಾಡ್ತಿರ್ತಾಳೆ, ಎಲ್ಲರೂ ಸಹ ಸಪೋರ್ಟ್ ಮಾಡಿ.
ಸೊ ಇಲ್ಲಿವರೆಗೂ ನನ್ನ ಲಾಗನ್ನು ನೋಡಿದವರಿಗೆ ತುಂಬ ತುಂಬ ಧನ್ಯವಾದಗಳು. ಸೊ ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಾಣುದಿಲ್ಲ, ತುಂಬ ಬಿಸಿಲಿದೆ. ಸೊ ಕಪ್ಪು ಕಪ್ಪು ಕಾಣ್ತದೆ.
ಕಪ್ಪು ಕಪ್ಪು ಕಾಣ್ತದೆ, ಬ್ಲ್ಯಾಕ್ ಬ್ಲ್ಯಾಕ್
ಮೊದಲೇ ತುಂಬ ಬಿಳಿ ಅಲ್ಲ ನಾವು, ಹಾಗೆ ಸ್ವಲ್ಪ ಕಾಣಿಸುದಿಲ್ಲ ಬಿಸಿಲಿಗೆ.
ಅಲ್ಲ.
ಮತ್ತೆ ಕೂಡ ದಾದ ಕಸ ಪಾಡಿದೆ ದೇವರೇ, ರೋಡಲ್ಲೆಲ್ಲ ಕಸ ಹಾಕ್ತಾರೆ. ಅಷ್ಟು ಹೇಳಿದ್ರು ಭಾಷೆ ಬರುದಿಲ್ಲ, ಯಾರು ಹೇಳೋದು ಇವರಿಗೆಲ್ಲ. ಸೊ ತುಂಬಾ ಖುಷಿ ಆಯ್ತು ನಂಗೆ. ಸೊ ಇನ್ನೊಂದು ಲಾಗಲ್ಲಿ ಸಿಗುವ. ಬಾಯ್, ಟಾಟಾ, ಬಾಯ್. ಹಾ,
Bye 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 bye.
ಬಾಯ್ ಬಾಯ್.